ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅನ್ಕೊತೀನಿ. Welcome back to my YouTube channel. Good morning. ಇವತ್ತು 7:30ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ಸ್ಕೂಲಿಗೆ ಹೋದ ಈಗ ತಾನೆ. ಬೆಳಿಗ್ಗೆ Neer dosa ಚಟ್ನಿ ಮಾಡಿದ್ದೆ. ಬನ್ನಿ ಹೇಗೆ ಮಾಡಿದ್ದೆ ಅಂತ ತೋರಿಸ್ತೀನಿ. ಹಾಗೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome.
ನೀರು ದೋಸೆಗೆ ಅಕ್ಕಿ ನೆನೆ ಹಾಕಿದ್ದೆ ನಾನು ರಾತ್ರಿಯೇ. ಅದನ್ನ ತೊಳ್ಕೊಂಡು ಮಿಕ್ಸರ್ಗೆ ಹಾಕ್ಕೊತಿದ್ದೀನಿ ನೋಡಿ. ಇಷ್ಟು ಮಿಕ್ಸರ್ ಮಾಡ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಸೋಡಾ ಪುಡಿ, ಸ್ವಲ್ಪ ಉಪ್ಪು. ನೋಡಿ ನಾನು ಎಷ್ಟು ನೀರು ಮಾಡ್ಕೊಂಡಿದ್ದೀನಿ. ನಾನು ತವಾ ಕಾಸೋಕೆ ಇಟ್ಕೊಂಡಿದ್ದೆ. ದೋಸೆ ಹಾಕ್ತಾಯಿದ್ದೀನಿ ನೋಡಿ. ದೋಸೆ ನಂಗೆ ಅಷ್ಟು ಇದು ಹಾಕಕ್ಕೆ ಬರಲ್ಲ, Neer dosa ಎಲ್ಲ ಅದು ರೌಂಡ್ ರೌಂಡಾಗಿ ಹಿಂಗೆ ಹಾಕೋಕ್ಕೆ ಬರೋದಿಲ್ಲ ನನಗೆ. ಇದಾಗಿದೆ, ಈಗ ಇದನ್ನ ತಿರುವಾಕೋಣ. Kai chutney ಏನೇನು ತೊಗೊಂಡಿದ್ದೆ ನೋಡಿ.
ಅಷ್ಟರಲ್ಲಿ
ಕೊಬ್ಬರಿ, ಅಲ್ಲ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಮೆಣಸಿನ್ಕಾಯಿ, ಕೊತ್ತಂಬರಿ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ದೋಸೆ ಮಾಡಿದ್ದೀನಿ ನೋಡಿ, Neer dosa. ನಮ್ಮ ಜಯೇಶ ಸ್ಕೂಲ್ಗೆ ಹೊರಟ.
ಬಾಯ್ ಜಯೇಶ್, ಮೇಲೆ ಹೋಗು, ಲಟ ಇಟ್ಕೊ ಪಾಪನ. ಇವತ್ತೊಂದು ಗೃಹಪ್ರವೇಶ ಇತ್ತು, ಹೊಂಟಿದ್ವಿ. ಈಗ ಸಾಯಂಕಾಲ 6 ಗಂಟೆಗಿತ್ತು. ಈಗ ಟೈಮ್ ಆಗಲೇ 8:30 ಆಗಿದೆ. ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ, ಪಾಪ ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ಹೋದ್ರಾಯ್ತು ಅಂತ ನಾನು ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ನಿಂತಿದ್ದೀವಿ. ಇನ್ನು ರೆಡಿಯಾಗಿಲ್ಲ, ಏನೂ ಹಚ್ಚಿಲ್ಲ ಸ್ಕಿನ್ಗೆ. ಆದರೆ ಹಾಗೆ ಡ್ರೆಸ್ ಹಾಕ್ಕೊಂಡು ಮತ್ತೆ ಲೇಟ್ ಆಗುತ್ತಲ್ಲ, ಹಾಗಾಗಿ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ನಿಂತಿದ್ವಿ. ಇನ್ನೂ ಬಂದಿಲ್ಲ ಅವರು, ಬಂದಮೇಲೆ ಹೊರಡಬೇಕು.
ಪ್ರಕಾಶ್ ಅವ್ರು ಬಂದರು. ಅವ್ರು ಬರೋದು 9:30 ಆಗಿತ್ತು. ನಾವು 9:30ಗೆ ಹೊರಟ್ವಿ. ತುಂಬ ಲೇಟಾಗಿತ್ತಲ್ಲ, ನಾನು ಬೇಡ ಅನ್ನತ್ತಿದ್ದೆ. ಅವರು ಇಲ್ಲ, ಚೆನ್ನಾಗಿ ಅನ್ಸಲ್ಲ ಹೋಗ್ಲಿಲ್ಲದ್ರ ಅಂತ ಹೊರಟ್ವಿ. ಆದರೆ 6 ಗಂಟೆ ಫಂಕ್ಷನ್ನಿಗೆ 9 ಗಂಟೆಗೆ ಹೋಗೋರು ನಾವೇ ಫಸ್ಟ್ ಅನಿಸುತ್ತೆ. ಇಲ್ಲೇ ನಿಯರ್ ಇತ್ತಲ್ಲ, ಹಾಗಾಗಿ ನೋಡಿ ರೀಚ್ ಆದ್ವಿ. ನಮ್ಮ ಪುಣ್ಯಕ್ಕೆ ಇನ್ನೂ ಜನ ಇದ್ದರು. ಅಣ್ಣ ತಮ್ಮ ಇಬ್ಬರು ಮನೆ ಕಟ್ಸಿದ್ದಾರೆ, ಚೆನ್ನಾಗಿದೆ ಅಲ್ವಾ? ನವಗ್ರಹ ಪೂಜೆ ಮಾಡಿಸಿದ್ದಾರೆ ನೋಡಿ. ಇದು ವಾಸ್ತು ಶಾಂತಿ. ತ್ರಿಬಲ್ ಬೆಡ್ರೂಮ್ ಮನೆ ಇದು. ಇದು ಹಾಲಲ್ಲಿ ಹೋಮ ಹಾಕ್ಸಿದ್ದಾರೆ, ಪೂಜೆ ಮಾಡಿದ್ದಾರೆ. ಮನೆ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ, ಇಂಟೀರಿಯರ್ ಡಿಸೈನ್ ಎಲ್ಲ. ಗೋವಾದಲ್ಲಿ ಏನು ಪೂಜೆ ಮಾಡಿದ್ರು ಕೂಡ ಹೋಮ ಹಾಕ್ಸ್ತಾರೆ. ನಿಮ್ಮ ಸೈಡೂ ಆ ಥರ ಹಾಕ್ಸ್ತಾರ. ಇದು ಇನ್ನೊಬ್ಬರ ಮನೆ, ಇಲ್ಲಿ ನವಗ್ರಹ ಪೂಜೆ ಮಾಡಿಸಿದ್ರು. ಒಂದಕ್ಕಿಂತ ಒಂದು ಮನೆ ತುಂಬ ಚೆನ್ನಾಗಿತ್ತು. ಏನು ತುಂಬ ನೋಡಿ, ಈ ಮನೇಲೂ ಹೋಮ ಹಾಕ್ಸಿದ್ದಾರೆ. ಇಲ್ಲಿ ಏನು ಪೂಜೆ ಮಾಡಿದ್ರು ಫಸ್ಟ್ ಹೋಮ ಹಾಕ್ಸ್ತಾರೆ.
ಊಟ ಏನೇನು ಮಾಡಿಸಿದಾರೋ ನೋಡಿ. ಇಲ್ಲಿ ಬೊಫೆ ಸಿಸ್ಟಮ್ ಇರುತ್ತೆ. ಇದು ಅಲಸಂದಿ ಕಾಳು ಸಾರು, ಚಪಾತಿ, ಪಾವ್, ಫ್ರೈಡ್ ರೈಸ್, ಆಮೇಲೆ ಗೋಬಿ, ಸಲಾಡ್, ಹಪ್ಳ, ಆಮೇಲೆ ಖೀರ್, ಶಾವಿಗೆ ಪಾಯಸ ಮಾಡಿಸಿದ್ರು, ಉಪ್ಪಿನಕಾಯಿ, ಕಡಿ, ಆಮೇಲೆ ಸರ್ಬತ್ ಇಟ್ಟಿದ್ರು. ಊಟ ತುಂಬ ಚೆನ್ನಾಗಿತ್ತು. ನಂದು ಊಟ ಮುಗಿಸ್ಕೊಂಡು ನಾನು ಕುಂತಿದ್ದೆ, ಇವ್ರು ಇನ್ನೂ ಊಟ ಮಾಡತ್ತಿದ್ರು ನೋಡಿ. ಅಲ್ಲಿಂದ ಹೊರಟ್ವಿ ನಾವು.
ಹೋಗೋಣ.
ನಾವು ಹೊರಟಾಗ 10:30 ಆಗಿತ್ತು. ಒಂದು ಮನೆ ಕಟ್ಟಬೇಕಂದ್ರೆ ಅದರಿಂದ ಎಷ್ಟು ಕಷ್ಟ ಇರುತ್ತೆ ಅಲ್ವಾ, ಕಟ್ಟಿದವ್ರಿಗೆ ಗೊತ್ತಿರುತ್ತೆ. ಅದರಲ್ಲಿ ಗೋವಾದಲ್ಲಿ ಜಾಗ ತೊಗೊಂಡು ಮನೆ ಕಟ್ಟಬೇಕಂದ್ರೆ ಸುಮ್ಮನೆ ಮಾತೇ ಅಲ್ಲ. ಯಾಕಂದರೆ ಇಲ್ಲಿ ಅಷ್ಟು ದುಬಾರಿ. ನಾವು ಉಣ್ಣೋದ್ರಲ್ಲಿ ಹಿಡಿದು ಏನೇ ಆಗಲಿ, ನಾವೇನೇ ವಸ್ತು ತೊಗೊತೀವಂದರೆ 1 to double rate ಇರುತ್ತೆ. ಅದನ್ನ ತೊಗೊಂಡು ಸೇವಿಂಗ್ ಮಾಡಿಕೊಂಡು ಜಾಗ ತೊಗೋಬೇಕು. ಸುಮ್ಮನೆ ಅಲ್ಲ, ಜಾಗ ತೊಗೊಂಡ್ರೂ ಕೂಡ ಮನೆ ಕಟ್ಟೋಕೆ ಒಂದು 10 ವರ್ಷ 20 ವರ್ಷನೇ ಬೇಕಾಗುತ್ತೆ. ಅಷ್ಟು ರೇಟ್ ಇದೆ ಇಲ್ಲಿ. ತುಂಬ <clears throat> ಅದೊಂಥರ ಕನಸೆ, ಎಲ್ಲರಿಗೂ ಕನಸಿದ್ದೇ ಇರುತ್ತೆ, ನಮ್ಮದು ನಾವು ಮನೆ ಮಾಡ್ಕೋಬೇಕು ಅನ್ನೋದೊಂದು. ಆದರೆ ಈ ಏರಿಯಾದಲ್ಲಿ ಎಲ್ಲನೂ ದುಬಾರಿ, ತೊಗೊಳೋದೇ ತುಂಬ ಕಷ್ಟ. ನಾವು ಎಷ್ಟೋ ಸಲ ಟ್ರೈ ಮಾಡಿ ಟ್ರೈ ಮಾಡಿ ಸುಮ್ಮನೆ ಆಗಿಬಿಟ್ಟಿದ್ವಿ. ನೋಡಿ, ನಾವು ಅಂಗಡಿಗೆ ನಿಂತಿದ್ವಿ. ಇವು ನನ್ನ ಮಗಳು ಅಲ್ಲಿ ಅಷ್ಟೆಲ್ಲ ಊಟ ಮಾಡಿ ಬಂದರೂ ಜ್ಯೂಸ್ ಬೇಕು ನನಗೆ, ಜ್ಯೂಸ್ ಬೇಕಂತ ಹಠ ಮಾಡ್ತಾಯಿದ್ಲು. ಅವಳಿಗೊಂದು ಬ್ರಷ್ ಕೊಡ್ಸೋದಿತ್ತು ಅಂತ ನಿಂತಿದ್ರು ಅವ್ರ ಪಪ್ಪ. ಆದರೂ ತೊಗೊಳೋ ಮಟನೂ ಸುಮ್ಮನೆ ಇರಲೇ ಇಲ್ಲ ಅವಳು. ಹುಡ್ರು ಹಾಗೆ ಅಲ್ವಾ. ನೋಡಿ, ನನ್ನ ಮಗನೂ ಜ್ಯೂಸ್ ಕುಡ್ತಿದ್ದಾನೆ. ಅವ್ನು ಸೈಲೆಂಟಾಗಿ ಇರ್ತಾನೆ ಅಷ್ಟೇ, ಸೈಲೆಂಟ್ ಅಲ್ಲೇ ಅಲ್ಲ, ಪಟ್ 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 ಮಾತಾಡ್ತಿರ್ತಾನೆ. ನಾವು ಮೊಬೈಲ್ ಏನಾದರೂ ಇಟ್ಕೊಂಡ್ರೆ ಮಾತೇ ಬರಲ್ಲ ಅವ್ನ ಬಾಯಲ್ಲಿ. ಎಷ್ಟು ಮಾತಾಡ್ತಾನೆ ಮಾತಾಡ್ತಾನೆ, ಅದೇನಾದರೂ ಕಟ್ಟಿಗೆ ಬಾಯಾಗಿದ್ರೆ ಒಡೆದೋಗ್ತತಿ ಅಂತಾರಲ್ಲ, ಆ ಥರ ಫುಲ್ಲು ಮಾತಾಡ್ತಾನೇ ಇರ್ತಾನೆ ನಾನ್ ಸ್ಟಾಪ್. ತಲೆ ನೋವು ಬರೋ ಮಟನೂ ಮಾತಾಡ್ತಾನೆ.
ನಡ್ರಿ ಮನೆಗೆ ಹೋಗೋಣ.
ಪೈಸಾ ಪೈಸೆ ಇಲ್ಲ ನನ್ನ ತಲೆ ಈ ಬಿತ್ತೊಂದು. ಓಕೆ, ಈಗ ತಾನೇ ಮನೆಗೆ ಬಂದ್ವಿ ನಾವು. ನನ್ನ ಮಗಳು ನೋಡಿ ಬ್ರಷ್ ತೊಗೊಂಬಂದಿದ್ದೆ, ತೋರಿಸು ತೋರಿಸು. ಟಿಡ್ಡಿ ಐತಿ ಇದರಲ್ಲಿ. ಈಗ ತಾನೇ ಬಂದ್ವಿ ನಾವು. ಫಂಕ್ಷನ್ ಇದು ಓಪ್ನಿಂಗ್ ಚೆನ್ನಾಗಾಯ್ತು. ಈಗ ಅವಳೇ 11 ಗಂಟೆ ಆಗಿದೆ. ನಾವು ಹೋಗಿದ್ದೆ ಲೇಟಾಗಿ ಹೋಗಿದ್ವಿ. 6 ಗಂಟೆ ಫಂಕ್ಷನಿಗೆ 9:30 ಹೋಗಿದ್ವಿ ನಾವು. ಈಗ ಬಂದ್ವಿ, ಲೇಟಾಗಿ ಬಂದ್ವಿ. ರಿಟರ್ನ್ ಗಿಫ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಏನು ಫಂಕ್ಷನ್ ಮಾಡಿದ್ರು ರಿಟರ್ನ್ ಗಿಫ್ಟ್ ಕೊಡ್ತಾರೆ. ರಿಟರ್ನ್ ಗಿಫ್ಟ್ ಕೊಟ್ಟಿದ್ದಾರೆ. ಇದು ಒಂದು. ಆಮೇಲೆ ಅದನ್ನೇ ಹೇಳ್ತಾ ಇದ್ನಲ್ಲ, ನಮ್ಮದೇ ಆದ ಗೂಡು ಕಟ್ಕೋಬೇಕನ್ನೋ ಆಸೆ ಇದ್ದೇ ಇರುತ್ತೆ. ನಮಗೂ ಆಸೆ ಇದೆ, ನಮ್ಮದು ಮನೆ ನಾವು ಮಾಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ ಎಲ್ಲರಿಗೂ.
ಅಮ್ಮ ಏನು ತೆಗೆದುಕೊಡು, ಅಮ್ಮ ತೆಗೆದುಕೊಡು ದೋಸೆ ಅಲ್ಲಿ ಬರ್ತೀನಿ.
ಹಾಗೆ ನನಗೂ ಕೂಡ ಇದೆ. ನಮ್ಮ ಮನೆ ನಾವು ಮಾಡ್ಕೋಬೇಕು ಅನ್ನೋದೊಂದು ಇದೆ, ಇಲ್ಲ ಅಂತ ಅಲ್ಲ, ನಮ್ಮದು ಇದೆ.
ಇದೊಂದು ಪಾಪಂತ
ಒಂದು ಚಿಕ್ಕ ಮನೆ ಇದೆ, ಅದನ್ನೇ ಒಂದು ಸ್ವಲ್ಪ ದೊಡ್ಡದಾಗಿ ಕಟ್ಸ್ಕೋಬೇಕು ಅನ್ನೋ ಆಸೆ ಇದೆ. ಆ ದೇವರ ಆಶೀರ್ವಾದ ನಮ್ಗೆ ಬೇಗ ಸಿಗಲಿ, ನಾವು ಅಂದ್ಕೊಂಡಿದ್ದಾಗಲಿ.
ಅಮ್ಮ ತೆಗೆದುಕೊಡು. ಏ ಇದರಲ್ಲಿ ಪಾಪು ಐತಿ ಇದು ಅಡ್ಗ
ನೀವೂ ಆಶೀರ್ವಾದ ಮಾಡಿ, ನಾವು ಅಂದ್ಕೊಂಡಿದ್ದು ಬೇಗ ನೆರವೇರಲಿ ಅಂತ ನಾವು ಕೂಡ ಕಟ್ಟಬೇಕು ಅಂದ್ಕೊಂಡಿದ್ದೀವಿ.
ನಾನು ತೆಗೆದುಕೊಡು ಮಮ್ಮ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.